ಹಲೋ ಎವ್ರಿವನ್, ಮೂವತ್ತೆರಡನೇ ಪ್ರಶ್ನೆಯನ್ನು ನೋಡೋಣ. ಪಿ ಆಫ್ ಎಕ್ಸ್ ಸಮ ಎರಡು ಎಕ್ಸ್ ಘಾತ ಎರಡು ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಹತ್ತು ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಈ ಕೊಟ್ಟಿರುವಂತಹ ಸಮೀಕರಣವನ್ನ ಪಿ ಆಫ್ ಎಕ್ಸ್ ಸಮ ಎರಡು ಎಕ್ಸ್ ಘಾತ ಎರಡು ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಹತ್ತು ಈ ಒಂದು ಸಮೀಕರಣವನ್ನ ಎ ಎಕ್ಸ್ ಘಾತ ಎರಡು plus B X plus C ಜೊತೆಗೆ ಹೋಲಿಸಿದ್ರೆ ನಮಗೆ ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಒಂಬತ್ತು, ಸಿ ಯ ಬೆಲೆ ಹತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಅಲ್ಫಾ ಮತ್ತೆ ಬೀಟಾಗಳನ್ನ ಈ ಒಂದು ಸಮೀಕರಣದ ಶೂನ್ಯತೆ ಅಂತ ನಾವು ತಗೊಂಡ್ರೆ ಅಲ್ಫಾ ಗುಣಿಸು ಬೀಟಾ ಬೆಲೆ ಯಾವಾಗ್ಲೂ ಸಿ ಬೈ ಎಗೆ ಸಮವಾಗಿರುತ್ತೆ. ಸೊ ಸಿ ಬೆಲೆ ಎಷ್ಟಿದೆ? ಹತ್ತು ಅಂತ ಕೊಟ್ಟಿದ್ದಾರೆ. ಆ ಬೆಲೆಯನ್ನ ಇಲ್ಲಿ ಹಾಕಿದ್ರೆ ಎ ಬೆಲೆ ಎರಡು ಅಂತ ಸಿಗ್ತಾ ಇದೆ. ಸೊ ಎರಡು ಒಂದ್ಲೆ ಎರಡು ಐದ್ಲೆ, ಸೊ ಅಲ್ಫಾ ಗುಣಿಸು ಬೀಟಾ ಬೆಲೆ ಐದು ಅನ್ನೋದು ಸಿಗ್ತಾ ಇದೆ.